ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ಯುಗ ಯುಗಗಳಿಂದ ಕೇಳಿಬರುತ್ತಿರುವ ಪುರಾಣಗಳಲ್ಲಿ ಕಾರ್ತಿಕ ಮಾಸದ ಮಹಿಮೆ ಅನನ್ಯವಾದದ್ದು. ಇಂದು ನಾವು ಕೇಳುವ ಕತೆ ಭಗವಂತನ ಭಕ್ತರ ಧರ್ಮನಿಷ್ಠೆ, ಭಕ್ತಿಭಾವ ಹೇಗೆ ಅವರನ್ನು ನೇರವಾಗಿ ವೈಕುಂಠದತ್ತ ಕರೆದೊಯ್ಯಿತು ಎಂಬುದರ ಬಗ್ಗೆ. ಕೃತಯುಗದ ಕೊನೆಯ ಭಾಗದಲ್ಲಿ ಮಾಯಾನಗರಿ ಎಂಬ ಪವಿತ್ರ ಪಟ್ಟಣವಿತ್ತು. ಅಲ್ಲಿ ದೇವಶರ್ಮ ಎಂಬ ಪ್ರಕಾಂಡ ಪಂಡಿತ ವಾಸಿಸುತ್ತಿದ್ದರು. ಅವರು ಧರ್ಮನಿಷ್ಠೆ, ಶ್ರದ್ಧಾವಂತ, ಶಾಸ್ತ್ರಪರಾಂಗತರು. ಬಹುಕಾಲದ ನಂತರ ಅವರಿಗೆ ಒಂದು ಮಗಳು ಜನಿಸಿದಳು. ಆಕೆಗೆ ಗುಣವತಿ ಎಂಬ ಹೆಸರಿಟ್ಟು ಅಪಾರ ಪ್ರೀತಿಯಿಂದ ಬೆಳೆಸಿದರು. ಗುಣವತಿ ಸೂಕ್ತ ವಯಸ್ಸಿಗೆ ಬಂದಾಗ ದೇವಶರ್ಮನು ತನ್ನ ಪ್ರಿಯ ಶಿಷ್ಯ ಚಂದ್ರಶರ್ಮನಿಗೆ ಆಕೆಯನ್ನು ವಿವಾಹ ಮಾಡಿಸಿದರು. ಒಂದು ದಿನ ದೇವಶರ್ಮ ಮತ್ತು ಚಂದ್ರಶರ್ಮರು ಯಜ್ಞ ಕಾರ್ಯಕ್ಕಾಗಿ ಸಮಿತ್ತು ಮತ್ತು ದರ್ಬೆಗಳನ್ನು ತರಲು ಅಡವಿಗೆ ತೆರಳಿದರು. ಆಗ ಅಲ್ಲಿ ಒಬ್ಬ ಕ್ರೂರ ರಾಕ್ಷಸ ಪ್ರತ್ಯಕ್ಷನಾದನು. ಕ್ಷಣಾರ್ಧದಲ್ಲೇ ಆ ರಾಕ್ಷಸನು ಇಬ್ಬರ ಜೀವವನ್ನು ಕಸಿದುಕೊಂಡನು. ಅವರ ಧರ್ಮನಿಷ್ಠೆ, ಕರ್ತವ್ಯ ಪ್ರಜ್ಞೆ ಹಾಗೂ ಭಗವಂತನ ನಂಬಿಕೆ ಕಂಡು ಮಹಾವಿಷ್ಣು ಸಂತೋಷಗೊಂಡರು. ಭಗವಂತನು ಮನಸ್ಸಿನಲ್ಲಿ, ಯಾರು ಯಾವ ರೂಪದಲ್ಲಿ ನನ್ನನ್ನು ಭಜಿಸಿದರೂ ನದಿಗಳು ಸಮುದ್ರ ಸೇರುವಂತೆ ನನ್ನನ್ನೇ ಸೇರುತ್ತಾರೆ. ನನ್ನನ್ನು ಸ್ಮರಿಸುವ ಭಕ್ತರು ನಿಶ್ಚಯವಾಗಿ ನನ್ನನ್ನೇ ತಲುಪುತ್ತಾರೆ ಎಂದು ಹೇಳಿದರು. ಆಗ ಭಗವಂತನು ತನ್ನ ವಿಷ್ಣುದೂತರನ್ನು ಕಳುಹಿಸಿದರು. ಅವರು ದೇವಶರ್ಮ ಮತ್ತು ಚಂದ್ರಶರ್ಮರ ಜೀವಗಳನ್ನು ಗೌರವದಿಂದ ವೈಕುಂಠಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಆ ಇಬ್ಬರು ವಿಷ್ಣು ಸಾರೂಪ್ಯ ಮೋಕ್ಷವನ್ನು ಹೊಂದಿದರು. ಅಂದರೆ ಭಗವಂತನಂತೆಯೇ ದಿವ್ಯ ರೂಪವನ್ನು ಪಡೆದು ಶ್ರೀಹರಿಯ ಸಾನ್ನಿಧ್ಯವನ್ನು ಸೇರಿದರು. ಇದೇ ಕಾರ್ತಿಕ ಮಾಸದ ಮೊದಲ ಅಧ್ಯಾಯ. ಈ ಕಥೆಯ ಸಂದೇಶವೆಂದರೆ ಭಗವಂತನ ಸ್ಮರಣೆ, ಧರ್ಮನಿಷ್ಠೆ ಮತ್ತು ಕರ್ತವ್ಯ ಪ್ರಜ್ಞೆ ನಮಗೆ ನೇರವಾಗಿ ಮೋಕ್ಷ ಮಾರ್ಗವನ್ನು ತೆರೆದುಕೊಡುತ್ತವೆ.
ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು ಮತ್ತು ಇನ್ನೂ ಮೂವತ್ತು ಅಧ್ಯಾಯಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.